ಕೆಆರ್ಪೇಟೆ ಪುರಸಭೆ ಸಾಮಾನ್ಯ ಸಭೆಯು 6 ತಿಂಗಳ ನಂತರ ಅಧ್ಯಕ್ಷೆ ಪಂಕಜಾ ಪ್ರಕಾಶ್ ರವರ ಅಧ್ಯಕ್ಷತೆಯಲ್ಲಿ ನಡೆದಿದ್ದು, ಸಭೆ ಆರಂಭವಾಗುತ್ತಿದ್ದಂತೆಯೇ ಈ ಹಿಂದಿನ ಸಭೆಯಲ್ಲಿ ತೀರ್ಮಾನಿಸಿದಂತೆ ಪಟ್ಟಣದ ವಿವಿಧ ವಾರ್ಡುಗಳಲ್ಲಿ ಅಭಿವೃದ್ಧಿ ಕಾಮಗಾರಿಗಳ ಅನುಷ್ಠಾನಕ್ಕೆ ನಿಗದಿ ಮಾಡಿದ್ದ ಅನುದಾನವನ್ನು ಏಕಾಏಕಿ ರದ್ದುಪಡಿಸಿ ಅಧ್ಯಕ್ಷರು ತಮ್ಮ ವಾರ್ಡಿನ ಅಭಿವೃದ್ಧಿಗೆ ಹಾಕಿಕೊಂಡಿರುವುದನ್ನು ಸದಸ್ಯರಾದ HR Lokesh, KS Pramod Kumar, bus Santosh Kumar, Nataraj ಹಾಗೂ ಹಿರಿಯ ಸದಸ್ಯರಾದ ಕೆಸಿ ಮಂಜುನಾಥ್ ಪ್ರಬಲವಾಗಿ ವಿರೋಧಿಸಿ ಅಧ್ಯಕ್ಷರ ಸರ್ವಾಧಿಕಾರಿ ಧೋರಣೆಯನ್ನು ತೀವ್ರವಾಗಿ ಖಂಡಿಸಿದರು. ಕೃಷ್ಣರಾಜಪೇಟೆ ತಾಲೂಕಿನ ಕತ್ತರಘಟ್ಟ ಬಳಿಯ ನಿರ್ಜನ ಅರಣ್ಯ ಪ್ರದೇಶದಲ್ಲಿ ಘನತ್ಯಾಜ್ಯ ಸಂಸ್ಕರಣಾ ಘಟಕದ ನಿರ್ವಹಣೆಗಾಗಿ 6.5 ಕೋಟಿ ರೂಪಾಯಿಗಳ ಕಾಮಗಾರಿ ಮಂಜೂರು ಮಾಡಿ 3.5 ಕೋಟಿ ರು ವೆಚ್ಚದಲ್ಲಿ ಕೈಗೊಂಡಿರುವ ಕೆಲಸ ಕಾರ್ಯಗಳು ಸಂಪೂರ್ಣವಾಗಿ ಕಳಪೆ ಗುಣಮಟ್ಟದಿಂದ ಕೂಡಿದ್ದು, ಸರ್ಕಾರದ ಹಣ ಸಂಪೂರ್ಣವಾಗಿ ದುರುಪಯೋಗವಾಗಿದೆ. ಸದಸ್ಯರ ಗಮನಕ್ಕೆ ತರದಂತೆ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿಯೇ ಎಲ್ಲ ಕಾಮಗಾರಿಗಳನ್ನು ನಿರ್ಧಾರ ಮಾಡಿ ಈ ಟೆಂಡರ್ ಮೂಲಕ ಕಾಮಗಾರಿಗಳನ್ನು ನೀಡಿ ಮನಸ್ಸು ಇಚ್ಛೆ ಬೇಜವಾಬ್ದಾರಿತನದಿಂದ ಕಾಮಗಾರಿ ನಡೆಸಿರುವುದನ್ನು ಸದಸ್ಯರು ಪಕ್ಷಾತೀತವಾಗಿ ವಿರೋಧಿಸಿ ಸಭೆಯಲ್ಲಿ ಉಪಸ್ಥಿತರಿದ್ದ ಪುರಸಭೆ ಮುಖ್ಯಾಧಿಕಾರಿ ನಟರಾಜ್ ಹಾಗೂ ಸಹಾಯಕ ಇಂಜಿನಿಯರ್ ಬಸವೇಗೌಡ ಮತ್ತು ಪರಿಸರ ಇಂಜಿನಿಯರ್ ಪ್ರಿಯಾಂಕಾ ಅವರನ್ನು ತರಾಟೆಗೆ ತೆಗೆದುಕೊಂಡರು. ಕೃಷ್ಣರಾಜಪೇಟೆ ಪಟ್ಟಣದ ಪುರಸಭೆ ವ್ಯಾಪ್ತಿಯ 23 ವಾರ್ಡ್ಗಳಲ್ಲಿ ನಡೆಯುತ್ತಿರುವ ಜಲ್ ಜೀವನ್ ಮಿಷನ್ ಕುಡಿಯುವ ನೀರು ಕಾಮಗಾರಿಯು ನಿರ್ದಿಷ್ಟ ಗುರಿಯಿಲ್ಲದೆ ಯದ್ವಾತದ್ವಾ ಬೇಕಾಬಿಟ್ಟಿಯಾಗಿ ನಡೆಯುತ್ತಿದೆ. ಕಾಮಗಾರಿಯ ನಿರ್ವಹಣೆ ಹೊತ್ತಿರುವ ಇಂಜಿನಿಯರ್ಗಳು ಸ್ಥಳದಲ್ಲಿದ್ದು ಪುರಸಭೆ ಸದಸ್ಯರು ಹಾಗೂ ಪುರಸಭೆ ಅಧಿಕಾರಿಗಳಿಗೆ ಮಾಹಿತಿ ನೀಡದೆ ಬೇಕಾಬಿಟ್ಟಿಯಾಗಿ ಕಾಮಗಾರಿ ನಡೆಸಿ ಚೆನ್ನಾಗಿರುವ ರಸ್ತೆಗಳನ್ನು ಗುಂಡಿ ತೆಗೆದು ಹಾಳು ಮಾಡಿ ಶ್ರೀ ಸಾಮಾನ್ಯರು ಹಾಗೂ ಪಟ್ಟಣದ ಜನತೆಗೆ ತೊಂದರೆ ನೀಡುತ್ತಿದ್ದಾರೆ. ಈ ಬಗ್ಗೆ ಜಿಲ್ಲಾಧಿಕಾರಿಗಳಿಗೆ ಮುಖ್ಯಾಧಿಕಾರಿಗಳು ದೂರು ನೀಡಿ ನಿಗದಿತವಾಗಿ ಗುಣಮಟ್ಟದ ಕಾಮಗಾರಿ ನಡೆಯುವಂತೆ ನೋಡಿಕೊಳ್ಳುವ ಜೊತೆಗೆ ಗುತ್ತಿಗೆದಾರರು ತಮ್ಮ ಮನಸ್ಸು ಇಚ್ಛೆ ಬೇಕಾಬಿಟ್ಟಿ ಕಾಮಗಾರಿ ನಡೆಸುವುದನ್ನು ಕೂಡಲೇ ನಿಲ್ಲಿಸಲು ಕ್ರಮ ಕೈಗೊಳ್ಳಬೇಕೆಂದು ಸದಸ್ಯರು ಅಧ್ಯಕ್ಷರು ಹಾಗೂ ಮುಖ್ಯಾಧಿಕಾರಿಗಳನ್ನು ಒತ್ತಾಯಿಸಿದರು. ಪುರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿದ್ದ ಕೆಆರ್ ರವೀಂದ್ರ ಬಾಬು ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದು, ಸ್ಥಾಯಿ ಸಮಿತಿ ಅಧ್ಯಕ್ಷ ಸ್ಥಾನದ ಪ್ರಬಲ ಆಕಾಂಕ್ಷಿಯಾಗಿರುವ ಹಿರಿಯ ಸದಸ್ಯ ಡಿ ಪ್ರೇಮ್ಕುಮಾರ್ ಸದಸ್ಯರ ಬೆಂಬಲ ಹಾಗೂ ವರಿಷ್ಠರ ನಿರ್ಧಾರದಂತೆ ತಮ್ಮ ಹೆಸರನ್ನು ಗೈರುಗೊಳಿಸಿ ಅಧ್ಯಕ್ಷ ಸ್ಥಾನಕ್ಕೆ ಪ್ರೇಮ್ಕುಮಾರ್ ಅವರನ್ನು ಆಯ್ಕೆಯಾಗಿದ್ದಾರೆ ಎಂದು ಘೋಷಣೆ ಮಾಡುವಂತೆ ಅಧ್ಯಕ್ಷರು ಹಾಗೂ ಮುಖ್ಯಾಧಿಕಾರಿಗಳನ್ನು ಒತ್ತಾಯಿಸಿದರು. ಅಧ್ಯಕ್ಷರು ತಮ್ಮ ಹೆಸರನ್ನು ಪ್ರಕಟಿಸಲು ಹಿಂದೆ ಸರಿದಾಗ ಪುರಸಭೆ ಸಭಾಂಗಣದಲ್ಲಿ ಏಕಾಂಗಿ ಧರಣಿ ನಡೆಸಿದ ಪ್ರೇಮ್ಕುಮಾರ್ ಇಂದೇ ತಮ್ಮ ಹೆಸರನ್ನು ಘೋಷಣೆ ಮಾಡಿ, ಇಲ್ಲದಿದ್ದಲ್ಲಿ ಇಂದಿನ ಸಾಮಾನ್ಯ ಸಭೆಯ ಅಜೆಂಡಾದಲ್ಲಿ ಸ್ಥಾಯಿ ಸಮಿತಿ ಅಧ್ಯಕ್ಷರ ಆಯ್ಕೆ ವಿಚಾರವನ್ನು ಏಕೆ ತಂದಿರಿ? ನಿಮಗೆ ಹೇಳೋರು ಕೇಳೋರು ಯಾರು ಇಲ್ಲವೇ? ನಾನು ಅಸ್ಪೃಶ್ಯ ದಲಿತ ಸಮುದಾಯಕ್ಕೆ ಸೇರಿದವನೆಂದು ನನ್ನನ್ನು ಈ ರೀತಿ ಅವಮಾನ ಮಾಡುತ್ತಿದ್ದೀರಾ ಎಂದು ಅಧ್ಯಕ್ಷೆ ಪಂಕಜ ಅವರನ್ನು ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡರು. ಈ ವೇಳೆ ಪುರಸಭೆಯ ಸದಸ್ಯರಾದ ಶಾಮಿಯಾನ ತಿಮ್ಮೇಗೌಡ, HD Ashok Kumar, Shubha Girish, Shobha Dinesh, Qamar Begum, Indrani, Suguna Ramesh, Mahadevi, Nanjunda, Kalpana Devaraju, ಉಪಾಧ್ಯಕ್ಷೆ ಸೌಭಾಗ್ಯ ಸೇರಿದಂತೆ ಸದಸ್ಯರು ಉಪಸ್ಥಿತರಿದ್ದರು.
ಚೀಫ್ ಆಫೀಸರ್ ಸಾಹೇಬ್ರೆ, ಇವತ್ತು ನಿಲ್ಲಿಸಿ ದಯವಿಟ್ಟು, ನಿಮ್ಮಲ್ಲಿ ಮನವಿ. ಮತ್ತೆ ಎರಡನೇದು, ರಾಮದಾಸ್ ವಿಚಾರದಲ್ಲಿ ಅದು ಯಾರು ಇವತ್ತಿಂದ ಅಲ್ಲ ಕಂಪ್ಲೇಂಟ್ ಇದು, ನಾನು ಅಬ್ಸರ್ವ್ ಮಾಡ್ಕೊಂಡು ಕೌನ್ಸಿಲ್ ಆಗಿದ್ದಾಗಲೂ ಇದೇ ನಡೀತಾ ಇರೋದು.
ಸುಮಾರು ಸರಿ ಅವ್ರ ಪಾಪ ವೈನ್ಗೆ ಇದು ಮಾಡ್ತಾರೆ, ತೊಂದರೆ ಕೊಡ್ತಾರೆ. ಏನಕ್ಕೆ ತೊಂದರೆ ಕೊಡೋದು?
ಅದೇನಕ್ಕ ವೈನ್ ಮೇಲೆ ಹೋಗಿ ಎಲ್ಲರೂ ಬೀಳ್ತಾವ್ರೆ? ಅದ್ ಯಾರು ಬೀಳ್ತಾವ್ರೆ?
ಎಲ್ಲರೂ ತೊಂದರೆ ಕೊಡ್ತಾರೆ.
ಅದ್ರ ಹೆಸರು ಬರ್ಬೇಕಷ್ಟೇ, ವರದಿ ಕೊಡಿ.
ಹೋಗಿ ಹೋಗಿ ಪಾಪ ವೈನ್ ಮೇಲೆ ತೊಂದರೆ ಕೊಡೋದು ಏನಕ್ಕೆ?
ಏನ್ ಅಕ್ರಮ ನಡೆಯೋದಿಲ್ಲ ಈ ಊರಲ್ಲಿ ಹಂಗಾರೆ ಬೇರೆ.
ಅಷ್ಟೊಂದು ಹಂಗಾರೆ
ಇವ್ರು ಓಟ್ ಹಾಕ್ಬಿಟ್ಟು ನಾಚಿಕೆ ನಾಚಿಕೆ ಆಗ್ಬೇಕು ನನಗೆ.
ಈಗ ನೋಡ್ರಿ, 8 ಜನ ಇಲ್ಲೇ ಇದೀವಲ್ವಾ? 8 ಜನ ಒಂದೇ ಅಭಿಪ್ರಾಯ, ಅಧ್ಯಕ್ಷರು ಬಂದ್ಮೇಲೆ ಮಾಡೋದ ಚರ್ಚೆ ಮಾಡ್ಬಿಟ್ಟು ಅಂತ ಹೇಳ್ತೀರಾ? ಏನ್ ಹೇಳಿ ಅಂತ 8 ಜನ ಇಲ್ಲೇ ಇದ್ದೀರಿ.
ನೋಡ್ರಿ, ದಯಮಾಡಿ ನಾನು ಓಟ್ ಹಾಕಿದ್ದೀನಿ ಕಾಂಗ್ರೆಸ್ ಪಕ್ಷಕ್ಕೆ, ಅವ್ರಿಗೆ ಅಧ್ಯಕ್ಷ ಮಾಡಿದ್ದೀನಿ.
ಮಾಡಿದ್ವಿ.
ನನಗೆ ಗೌರವ ಕೊಡೋದಾದ್ರೆ ನಮ್ಮವರು ಸಹಾಯ ಮಾಡಿ, ಇಲ್ಲ ಅಧ್ಯಕ್ಷ ಮಾಡಕ್ಕಾದ್ರೆ ಬರ್ಕಾಸ್ಕೊಂಡು ನಡೀರಿ ಹೋಗೋಣ ಅಷ್ಟೇ. ನಾನಂತೂ ಇವತ್ತು ಸಬ್ಜೆಕ್ಟ್ ಮುಗಿಬೇಕಿದು, ನಾನು ಬಿಡಲ್ಲ ಸಬ್ಜೆಕ್ಟ್ ಇದ್ದ ಕ್ಲಿಯರ್ ಆಗ್ಬೇಕಿದ್ದು, ಮಾಡೋದು ಕ್ಲಿಯರ್ ಆಗ್ಬೇಕು.
ಸಬ್ಜೆಕ್ಟ್ ಬಿಡ್ಬೇಡ ಕಣ. ಏನ್ ಹೇಳಿ ಅದಕ್ಕೇನಂತೆ?
ಮಾಡಿದ್ರೆ ಬಿಡೋಣ ಎಲೆಕ್ಷನ್.
ಹೇಳಿ ಮಾಡಿ, ಹೇಳಿ ಬಿಡಿ, ಏನು ಕೇಳಿ.
ಹ್ಞೂ, ಮಾಡಿದ್ರೆ ಬಿಡಿ, ಮಾಡಿದ್ರೆ ಬಿಡೋಣ.
ಮಾಡೋದ ಅಧ್ಯಕ್ಷ ಕೂರ್ಸ್ಕೊಂಡೆ ಮಾಡಮ್ ಬಿಡಿ.
ಅದೇ ಊಟ ಗೀಟ ಬಿಟ್ಟು ಮಾಡಿದ್ರೆ ಬಿಡಿ ಆಯ್ತು.
ಹಂಗೆ ಹೇಳಿ ಹೇಳೋದಕ್ಕೆ ಸರಿಯಾಗಿ.
ಏ, ಅದೇ ಬೇಡ ಕೊಡಿ, ಬೇಡ. ಹೊರಗಡೆ ಇದ್ರೆ ಮನವೊಲಿಸಿ ಕರ್ಕೊಬಾ ನೋಡು.
ಬಂದ್ರೆ ಕರ್ಕೊಂಬರೋಣ.
ಬರೀ ಅದೇ
ಚರ್ಚೆ ಮುಂದುವರ್ಸ್ತೀವಿ.
ಹಂಗಾದ್ರೆ ಇಲ್ಲಿ ಮಾತಾಡಿರೋದು ಸಬ್ಜೆಕ್ಟ್ ಬಂದಿರೋದು ಮಾನ್ಯ 6 ತಿಂಗಳಿಂದ 3 ಸಬ್ಜೆಕ್ಟ್ ನ ಮುಂದಕ್ಕೆ ಹಾಕಿರೋದು.
ಅದು ಬರ್ತದಲ್ಲ, ಸಬ್ಜೆಕ್ಟ್ ಮುಂದಕ್ಕೂ ತರ್ತೀನಲ್ಲ ನಾನು.
ಇವೆಲ್ಲ ನಿಮ್ ಗಮನಕ್ಕೆ ಬರ್ತಾರೆ ಮಾಡೋದ್ರಿಂದ ದಯಮಾಡಿ ಮಾಡಿದಂತ ಬಿಲ್ ಅನ್ನು ಪೆಂಡಿಂಗ್ ಮಾಡಿ ತನಿಖೆ ಮಾಡಿ.
ಆಯಿತು. ಸಂಘ ಸಂಸ್ಥೆಗಳೊಂದು 20 ಇವೆಲ್ಲ ಸಿಂಧು ಅಂತ ಅಂದಮೇಲೆ ಈಗ ಅಲ್ಲಿಂದ UDಯಿಂದ ಅಜಯ್ ನಾಗಭೂಷಣ್ ಆದೇಶ ಮಾಡಿ ಕಳ್ಸಿದ್ರು. ಇಲ್ಲಿ ನಮಗೆ ಮುನ್ಸಿಪಾಲ್ಟಿ ಚೀಫ್ ಆಫೀಸರ್ಗೆ ಅಧಿಕಾರ ಕೊಟ್ಟಿದ್ರೆ ಇಲ್ಲಿ ಸ್ಥಳಕ್ಕೆ ಹೋಗಿ ಆ ಮನೆ ಅವನ ಅನುಭವದಲ್ಲಿದ್ದಾನ, ಅಕ್ಕಪಕ್ಕ ಮಾಜರ್ ಮಾಡಿ ಅವನಿಗೆ ನೀವೇ ಈಶ್ವತ್ ಮಾಡ್ಬೋದಾಯಿತು. ಈ DC office ಅಧಿಕಾರ ಕೊಟ್ಬಿಟ್ಟು DC ಅವ್ರಿಗೆ ಪ್ರೇಮ್ ಕುಮಾರ್ ಗೊತ್ತು, ಪ್ರವೀಣ್ ಗೊತ್ತು, ಹಲವಾರು ಬಾರಿ ಉಸ್ತುವಾರಿ ಮಂತ್ರಿ ಕೈಲಿ, ಚಲುವರಾಯಸ್ವಾಮಿ ಕೈಲಿ ಬೇಜಾನ್ ಹೇಳಿದೀವಿ, DC ಗೆಲ್ ಸಿಗ್ತಾರಲ್ಲಿ ಹೇಳಿದೀವಿ.
ನಾನು ಚೆಲುವರಾಯಸ್ವಾಮಿ ಸ್ಟೇಜ್ಗೆಲ್ಲ ಹೇಳಿದ್ದೀನಿ.
ಆದ್ರೆ ಒಂದ್ ನಿಮಿಷ ತಡೀರಿ ಮೇಡಮ್ ಅವರೇ. ಆದ್ರೆ DC ಆಫೀಸಲ್ಲಿ ಒಂದು ಕಮಿಟಿ ಮಾಡಿಕೊಂಡು ಅವು ಬೇರೆ ಏನೋ ಆಸೆ ಇಟ್ಕೊಂಡು ಬೇರೆ, ನಾನು ಇವ್ರಿಗೆ ಹೇಳಿದ್ದೆ ಮಾಯಣ್ಗೌಡಂಗೆ, ಏನೋ ದುಡ್ಗಿಡ್ಡು ಆಸೆ ಪಡ್ತೀರೇನ್ರಿ, ಬಡ ಜನ ಅವರು 25 ಇಂಟು 30 ಕೊಟ್ಟಿರೋದು 800 ರೂಪಾಯಿ ಕಿಮ್ಮತ್ ಕಟ್ಸ್ಕೊಂಡು, ಇಲ್ಲ ಸ್ಥಳಕ್ಕೆ ನೀವೇ ಬನ್ನಿ, ನೀವೇ ಮಾಜರ್ ಮಾಡಿ, ಅವ್ರ ಅನುಭವದಲ್ಲಿದ್ದಾರೋ ಇಲ್ವೋ ಏನೋ ಅಂತ. ನೀವು ಇಲ್ಲದೆ ಇರೋದು ಒರಿಜಿನಲ್ ಪತ್ರ ಕೊಡಿ, ಈ ಮಂತ್ ರಸೀದಿ ಕೊಡಿ, ಇನ್ನೂ ಕೆಲವು ಕೇಳ್ಕೊಂಡ್ಬಿಟ್ಟಿರ್ತಾರೆ. ನಿಮ್ಮ ಡಾಕ್ಯುಮೆಂಟ್ ಇರಲ್ವಾ, ಕೊಟ್ಬಿಟ್ಟು ಮಾಡ್ಕೊಡ್ಬೇಕು. ಅದೇನೋ ದೇವ್ರು ಕೊಟ್ರು ಪೂಜಾರಿ ಕೊಟ್ಟಿಲ್ಲ ಅನ್ನೋದ್ರಿಂದ ಒಂದು ಅವರೇ ಬೇಕಾದ್ರೆ ಸ್ಥಳ ಪರಿಶೀಲನೆ ಬರಲಿ, ಅವರು ಬಂದು ಯಾವ ಕಾಂಪ್ಲಿಕೇಟೆಡ್ ಅವೆ, ಯಾವ ಅವರ ರಿಜೆಕ್ಟ್ ಮಾಡೋರು ಅವ್ರು ಬಂದು ಪರಿಶೀಲನೆ ಮಾಡಲಿ.
ನಾನು ಹೇಳಿದ್ರೆ ಸರ್ ಹಿಡಿತಾರೆ. ಸ್ಟೇಜ್ನಲ್ಲೂ ಹೇಳಿದ್ದೀನಿ, ಆ ವಿಷಯನೇ
ನಮ್ಮ ಅಧಿಕಾರಿಗಳನ್ನ ಕೌನ್ಸಿಲ್ಗಳನ್ನ ಕರ್ಕೊಂಡು ಅದನ್ನು ಸೇರಿಸಿ ಬರೀಲಿ ಮೇಡಮ್ ಅವರೇ.
ಚಲುವರಾಯಸ್ವಾಮಿ ಅವ್ರು ಬಂದಾಗ ಅದನ್ನೇ ವಿಚಾರಿಸಿ ಮಾಡ್ಕೊಡ್ತೀನಿ. ನಮಗೂ ಗೊತ್ತಾಗ್ಬೇಕು ಇವ್ರು ಹೇಳ್ದೆ ಯಾಕೆ ಮಾಡಿದ್ರು ಅಂತ.
ಗೊತ್ತಾಗ್ಬೇಕು ಒಬ್ಬ ಸದಸ್ಯನ ಓಟ್ ಹಾಸ್ಕೊಂಡು ಹೆಂಗ್ ನಡ್ಕೋತಾರೆ ಅಂತ. ಗೌರವಾನ್ವಿತ ರಾಜಕಾರಣ ಮಾಡ್ಕೊಂಡ್ ಬಂದಂತ ಕುಟುಂಬ ಒಬ್ಬನ್ ಹಂಗೆ ಅನ್ಯಾಯ ಮಾಡ್ದೆ ಗೊತ್ತಾಗ್ಬೇಕು ತಾಲೂಕು ಜನಗಳಿಗೆ.
ಅನ್ಯಾಯ ಯಾಕೆ ಎಲ್ಲಾರು ಇಲ್ಲೂ ಹೇಳ್ಮೇಲೆ ನಾನು ಬೇಡ ಅಂತ ಹೇಳಿದ್ಮೇಲೆ ಯಾಕೆ ಹಾಕಿದ್ರು ಇವರು?
ನಮ್ಮ ಮರ ಮತ್ತೆ ಓಟ್ ಹಾಸ್ಕೊಂಡು
ಲಾಸ್ಟ್ ಸಬ್ಜೆಕ್ಟ್ ಇಡಿ ಅಂತಾನು ಹೇಳಿದ್ದೀನಿ.
ನಿಮಗೆ ಅಧ್ಯಕ್ಷರೇ ನನಗೆ ಮಾಡಕ್ ಇಷ್ಟ ಇಲ್ಲ, ನೇರವಾಗಿ ಹೇಳಿ, ನೇರವಾಗಿ ಹೇಳಿ, ನನ್ಗೆ ಇಷ್ಟ ಇಲ್ಲ ಅಂತ ಹೇಳಿ.
ಮಾಡಕ್ ಇಷ್ಟ ಅಂತ ನೆಕ್ಸ್ಟ್ ನಾವು ಮಾಡ್ತೀವಿ ಬಿಡಿ. ನಮ್ಗೆ ಯಾರೋ ಚರ್ಚಿಸ್ಬೇಕು, ಅವ್ರಿಗೆ ಹೇಳ್ಬೇಕು, ಹೈಕಮಾಂಡಿಂದ ನಾನು ಮಾಡಬೇಕು.
ಹೈಕಮಾಂಡ್ ಮಾಡ್ಬೇಕು ರೀ. ಹೈಕಮಾಂಡ್ ಯಾಕೆ ನಿಮ್ಗೆ ವೋಟಿಂಗ್ ಪವರ್ ಇಲ್ವಲ್ಲ, ನೀವ್ ಯಾಕೆ ಮಾಡ್ತೀರಾ?
ಏನು ವೋಟಿಂಗ್ ಪವರ್ ಇಲ್ಲ.
ನಿಮ್ಗೆ ವೋಟಿಂಗ್ ಪವರ್ ಇಲ್ಲ ರೀ ಅಧ್ಯಕ್ಷರೇ. ವೋಟಿಂಗ್ ಪವರ್ ಇದ್ರೆ ಸದಸ್ಯರುಗಳಿಗೆ ಇಲ್ಲ. ಅವರೇ ಕಮಿಟಿ ಮಾಡಿದ್ರಿ, ಒಂದ್ ವರ್ಷ ವ್ಯಾಲಿಡಿಟಿ ಇದೆ ಅದು ಕಮಿಟಿದು. ಇಲ್ಲಿ ಕಮಿಟಿ ಮೆಂಬರ್ ರವೀಂದ್ರ ಬಾಬು ಇದ್ದಾರೆ, ನಮ್ಮ ರಮೇಶ್ ಹೆಂಡತಿ ಇದ್ದಾರೆ, ಕೊಟ್ಟು ಹೆಂಡತಿ ಇದ್ದಾರೆ, ಅಶೋಕರ್ ಇದ್ದಾರೆ, ನಾನಿದ್ದೀನಿ, ಇಲ್ಲಿ ಶೋಭಾ ದಿನೇಶ್ ಇದ್ದಾರೆ, ಮಾದಿ ನಂಜುಂಡ ಇದ್ದಾರೆ. ಕೇಳಿ ಆಗ್ಬೇಕಾ ಬೇಡವಾ ಡಿಸೈಡ್ ಮಾಡಿ.
ಯಾರು ಇದ್ದೋಯ್ತಲ್ವಲ್ಲ ಅವರು?
ನಾನು ಅವಾಗಲೇ ಹೇಳ್ದೆ, ಆಕ್ಟ್ ಬುಕ್ ತಂದು ಓದಿ, ಇಲ್ಲ ಅಂದ್ರೆ ಮಾಡಕ್ ಅವಕಾಶ ಅದೇ, ಅಧ್ಯಕ್ಷರೆಲ್ಲ ಕಮಿಟಿಲಿ ಇರೋಕ್ ಮಾಡಕ್ ಅವಕಾಶ ಅದೇ, ಇಲ್ಲ ಅಧ್ಯಕ್ಷ ಸುಪ್ರೀಂ ಅದ ಅಂತ ಸಭೆಯಲ್ಲಿ ಮ್ಯಾಟ್ ಬುಕ್ ತಂದು ಓದಿ ಏನಾದ್ರು ಒಂದು ತೀರ್ಮಾನಕ್ಕೆ ಬರೋಣ ಅಂದ್ರು ಅದು ಮಾಡಲ್ಲ ನೀವು.
ಸರ್, ಅಧ್ಯಕ್ಷರ ವಿವೇಚನೆಗೆ ಇದೆ ಸರ್ ಅದು.
ಆ?
ಆ ಡಿಸಿಷನ್ ತಗೋಬೋದು.
ಇಲ್ವಂತಲ್ಲ, ಇವ್ರು ಇವ್ರದ್ದೇ ಅಂತಲ್ಲ, ನಾವೇನು ಹೇಳಂಗೆ ಇಲ್ವಂತ.
ಮುಂದಾಗ್ತಾರೆ, ಮುಂದಾದ್ರೆ ಮುಂದೆ ಮಾಡ್ಬೇಕಿಲ್ಲ. ಕುತ್ಕೊಳ್ಳಿ ಸರ್, ಕುತ್ಕೊಳ್ಳಿ ಸರ್, ದಯಮಾಡಿ ಕುತ್ಕೊಳ್ಳಿ ಸರ್.
ಅಂದ್ರೆ ಅಧಿಕಾರ ಅವ್ರಿಗೆಲ್ಲ ವೋಟಿಂಗ್ ಪವರ್. ಏನ್ ನೀವು 9 ಜನ ಕಮಿಟಿ ಇದ್ದೀರಾ, ಅವ್ರಿಗೆಲ್ಲ ವೋಟಿಂಗ್ ಪವರ್ ಇರೋದು.
ಬಟ್ ಅವರು
ನೀವು ಒಬ್ಬರ ಮಾಡ್ತೀರಾ ಸರ್ ನೀವು?
ಸಭೆನ
ಅವ್ರ ಅಧ್ಯಕ್ಷರು ಮಾಡಲ್ಲ ಅಂತ ಅಷ್ಟೇ.
ಮಾಡೋಣ, ಚರ್ಚೆನೆ ಮಾಡ್ಬಿಟ್ಟು ಮಾಡೋಣ. ಅಧ್ಯಕ್ಷ ಇರ್ಲಿ, ಅಧ್ಯಕ್ಷ ಬಿಟ್ಟು ಮಾಡೋದ್ ಬೇಡ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಅದು ಒಳ್ಳೇದಲ್ಲ ಅಂತ, ಅದು ಒಳ್ಳೆ ಭಾವನೆನೂ ಅಲ್ಲ, ಒಳ್ಳೇದು ಅಲ್ಲ ಅನ್ನೋದು ನಾನು ವೈಯಕ್ತಿಕವಾಗಿ ಹೇಳ್ತಾ ಇರೋದು.
ಅಧ್ಯಕ್ಷ ಇಷ್ಟ ಇಲ್ಲಲ್ಲ, ಅಧ್ಯಕ್ಷ ಇಷ್ಟ ಇಲ್ಲ ಮಾಡೋದು. ಸಬ್ಜೆಕ್ಟ್ ಕ್ಲೋಸ್ ಮಾಡಿ ಮುಂದಕ್ಕೆ ಹೋಗಿ. ಆಗ ನೋಡಿ ಬೇರೆ ಪ್ರಶ್ನೆ.
ಮಾಡಿದವ್ರು ಎಲ್ಲಾರು ಕ್ಲೋಸ್ ಮಾಡ್ಬಿಟ್ಟು ಬರ್ಕತ್ ಮಾಡಿ.
ನಿಮ್ಮ ಅಭಿಪ್ರಾಯ ಹೇಳಿ ಸರ್ ಬಾಬಣ್ಣ, ನಿಮ್ಮ ಅಭಿಪ್ರಾಯ ಹೇಳಿ. ಇಲ್ಲಿ 8 ಜನ ಮೆಜಾರಿಟಿ ಇದ್ದೀವಿ, 8 ಜನದಲ್ಲಿ ಯಾರು ಮಾಡೋದು ಮಾಡಿ ಸರ್.
ಮಾಡಕ್ಕಿಲ್ಲ ಅಂದ್ರೆ ಎಲ್ಲಾ ಸಬ್ಜೆಕ್ಟ್ನು ಬರ್ಕತ್ ಮಾಡ್ಕೊಳ್ಳಿ ಅವರು.
ಸರ್ ನಾನು ಸ್ಥಾಯಿ ಸಮಿತಿಗೆ ಆಕಾಂಕ್ಷೆ, ನನ್ನ ಪರ 8 ಜನ ಕೌನ್ಸಿಲ್ ಯಾರಿದ್ರೆ ಕೇಳಿ ಸರ್. ಮೆಜಾರಿಟಿ ಇದ್ರೆ ಮಾಡಿ, ಮೆಜಾರಿಟಿ ಇಲ್ವಾ ಬಿಟ್ಬಿಟ್ಟು ಮುಂದೋಗಿ ಸರ್. ನಾನು ಕಾನೂನು ವಿರೋಧ ಮಾಡ್ತಾ ನಾನು. ಹೇಳಿ ಸರ್, 8 ಸದಸ್ಯರೇ ಮಾಡೋದ್ರೆ ಮಾಡಿ, ಬಿಟ್ಬಿಟ್ಟು ಮುಂದೋಗಿ. ನಮಗೂ ಗೌರವ ಇದೆ ಸರ್, ನನ್ನ ಜನಪ್ರಿಯ ಜನ ಗೆಲ್ಸವ್ರೆ, ನಾನು 3 ಸಲ ಗೆದ್ದಿದ್ದೀನಿ. ಅಲ್ಲ, ಸ್ಥಾಯಿ ಸಮಿತಿ ಸಭೆ ಬಂದು ಎದ್ದು ಓಡೋಯ್ತಾರೆ ಅಂತ ಅಧ್ಯಕ್ಷರು, ಇದು ಯಾವ ನ್ಯಾಯ ಅಂತ?
ಸರ್, ಅಧ್ಯಕ್ಷ ಇಲ್ಲದೆ ಉಪಾಧ್ಯಕ್ಷ ಮಾಡ್ಬೋದಾ ಸರ್?
ಇಲ್ಲ, ಬರಲ್ಲ. ಏನ್ ಮಾಡ್ತೀರಿ ಈಗ? ಅಧ್ಯಕ್ಷ ಸಭೆ ಕರ್ಕೊಂಡು ಹೊಂಟೋದ್ರು ಅವರು, ಏನ್ ಮಾಡ್ತೀರಿ ಹೇಳಿ ಸರ್? ಈಗ
ಊಟ ಮಾಡ್ಕೊಂಡು ಹೋದ್ರಲ್ವಾ? ಊಟ ಮಾಡ್ಕೊಂಡು ಹೋದ್ರಲ್ವಾ?
ಊಟ ಬೇಕಾಗಿಲ್ಲ, ಮಾಡ್ಬಿಟ್ಟೋಗಿ
ಅಲ್ಲ, ಅವ್ರು ಊಟ ಮಾಡ್ಕೊಂಡು ಹೋದ್ರಲ್ವಾ?
ಅಲ್ಲ ಗುರು, ಮಾಡ್ಬಿಟ್ಟೋಗಿ ಗುರು, ಮಾಡ್ಬಿಟ್ಟೋಗಿ.
ಮಾಡಮ್ಮ, ಅಧ್ಯಕ್ಷ ಬಿಟ್ಟು ಅಧ್ಯಕ್ಷ ಕೂರ್ಸ್ಕೊಂಡೆ ಮೇಡಮ್ ಬಾ.
ನಾನು ಸರ್ ಈಗ ಪ್ರತಿಪಡಿಸ್ತಾ ಇದ್ದೀನಿ. ನನಗೆ 8 ಜನ ಕೋರಂ ಇದೆ ಇಲ್ಲಿ ಸ್ಥಾಯಿ ಮಾಡೋದಕ್ಕೆ. ನಾನು ಮಾಡಿ ಅಂತ ನಾನೊಬ್ಬ ಆಕಾಂಕ್ಷಿತ, ನನಗೆ ಮಾಡ್ಬೇಕು ಅಂತ ಸದಸ್ಯರು ಕೇಳಿ, ಸದಸ್ಯರು ಕೋರಂ ಇದ್ರೆ ಮಾಡಿ, ಸದಸ್ಯರು ಕೋರಂ ಇಲ್ವಾ? ನಾನು ಯಾಕೆ ಹೇಳ್ತಾ ಇದ್ದೆ ಅಂದ್ರೆ ಇದಕ್ಕೆ ಅಧ್ಯಕ್ಷರು ಉಪಾಧ್ಯಕ್ಷ ವೋಟಿಂಗ್ ಪವರ್ ಇಲ್ಲ, ಸದಸ್ಯರು ಕಮಿಟಿ ವೋಟಿಂಗ್ ಪವರ್ ಇರೋದು. ಕಮಿಟಿ ಬೇಡ ಅಂದ್ರೆ ಬೇಡ.